Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ಸೊ ನನ್ನ ಅಣ್ಣ ತಮ್ಮಂದ್ರಿಗೆಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ಸೊ ಇವತ್ತು ಹುಣ್ಣಿಮೆ ಪೂಜೆ ಹೀಗಿದೆ. ಹಾಗೆ ಮಕ್ಕಳಿಗೆ, ಸಾರಿ, ನನ್ನ ಮಗನಿಗೆ ನನ್ನ ಮಗಳ ಕಡೆಯಿಂದ ರಾಖಿ ಕಟ್ಟಿಸ್ಬೇಕು. ಹಾಗೆ ಈ ಶ್ರಾವಣ ಸ್ಟಾರ್ಟ್ ಆದಾಗಿಂದ ಸಮಾಧಾನವಾಗಿ ನೆಮ್ಮದಿಯಿಂದ ಪೂಜೆ ಮಾಡಿದ್ದು ಅಂತಂದರೆ ವರಮಹಾಲಕ್ಷ್ಮಿ ಪೂಜೆ ದಿನ. ಅಲ್ಲಿಂದ ಬಿಟ್ಟರೆ ಇವತ್ತು ನಿಜವಾಗ್ಲೂ ಒಂದು ಸ್ವಲ್ಪ ಮನಸ್ಸಿಗೆ ಏನೋ ತೃಪ್ತಿ, ನನಗೆ ತೃಪ್ತಿ ಅನ್ಸೋ ಪೂಜೆ ಯಾವಾಗಲೂ ನನಗೆ ತೃಪ್ತಿ ಅಂತ ಅನ್ನಿಸ್ಬೇಕು. ಬಟ್ ಇಷ್ಟು ದಿನದಲ್ಲಿ ಬಟ್ಟೆ ಬರೀ ಅದು ಇದು ಮತ್ತು ಅಜ್ಜಿ ಡೆತ್ ಆಗಿದ್ದು ಎಲ್ಲ ಒಂದು ಗೊಂದಲಗಳ ಮಧ್ಯೆ ನನಗೆ ತುಂಬಾ ಭಕ್ತಿಯಿಂದ ತುಂಬಾ ಪ್ರೀತಿಯಿಂದ ನನ್ನ ಮನಸ್ಸಿಗೆ ತೃಪ್ತಿ ಆಗೋ ರೀತಿ ಪೂಜೆ ಮಾಡಿದ್ದು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಈ ಕಡೆಗೆ ಸ್ವಲ್ಪ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಮತ್ತು ದೇವ್ರ ಪೂಜೆಯಲ್ಲಿ ತೃಪ್ತಿ ಅಂತ ಅನ್ನಿಸ್ತು. ಸೊ ಇವತ್ತು ಹುಣ್ಣಿಮೆ ಪೂಜೆ ಅಲ್ವಾ, ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹುಣ್ಣಿಮೆ ದಿನ ನಮ್ಮ ಮನೆಯ ಲಕ್ಷ್ಮಿ ಹೇಗೆ ಅಲಂಕಾರ ಆಗಿದ್ದಾಳೆ ನೋಡಿ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪುಟಾಣಿ ಮತ್ತು ಸಕ್ಕರೆ ಎಲ್ಲ ಇಟ್ಟಿದ್ದೀನಿ. ಹಾಗೆ ವೀಳ್ಯದೆಲೆ ಇರಲಿಲ್ಲ ಕಂಕಣ ಕಟ್ಟೋದಕ್ಕೆ, ಒಂದು ದಾಸವಾಳದ ಹೂವಲ್ಲೇ ಕಂಕಣ ಕಟ್ಟಿ ಇಟ್ಟಿದ್ದೀನಿ. ಉಡಿ ಅಂದರೆ ಅದು ಉಡಿ ಇಡ್ತೀವಲ್ವ, ಸೊ ಹಾಗಾಗಿ. ಹಾಗೆ ಎವ್ರಿ ಡೇ ನನ್ನ ಲೋಬನ ಹಾಕ್ತಾ ಇದೆ. ಸೊ ಈ ನಡುವೆ ಅದು ಕೂಡ ಮಿಸ್ ಆಗಿತ್ತು. ಕಾರಣ ಮಳೆಗಾಲ, ಬೆಂಕಿ ಇರಲ್ಲ ಅನ್ನೋದು. ಇದ್ಲು ಕೂಡ ಮನೆಯಲ್ಲಿ ಖಾಲಿಯಾಗಿ ಹೋಗಿತ್ತು. ಇದ್ಲೆಲ್ಲ ನಮ್ಮ ಮನೆಯವ್ರು ಊರಿಗೆ ತೊಗೊಂಡು ಹೋಗಿದ್ರಲ್ವ, ಸೊ ಇದ್ಲು ಬಿಟ್ಟೇ ಇರಲಿಲ್ಲ. ಸೊ ಮತ್ತೆ ಇವಾಗ ನೀರು ಒಲೆ ಒಲಿ ಹಚ್ತಾ ಇದ್ದೀವಿ. ಸ್ವಲ್ಪ ಬಿಸಿಲು ಅನ್ನೋ ಥರ ಬೀಳ್ತಾ ಇದೆ, ಹಾಗಾಗಿ ಮತ್ತೆ ಲೋಬಾನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಲೋಬಾನದ ಸ್ಮೆಲ್ ನನಗೆ ಮತ್ತು ನನ್ನ ಮಗನಿಗೆ ತುಂಬ ಇಷ್ಟ. ಅದ್ರ ಜೊತೆಗೆ ಲೋಬಾನ ಹಾಕೋದ್ರಿಂದ ಮನೆಯಲ್ಲಿ ಒಂದು ಗುಡ್ ವೈಬ್ಸ್ ಇರುತ್ತೆ. ಸೊ ಅದೇನೋ ಒಂಥರ ಪ್ರಶಾಂತವಾದ ವಾತಾವರಣ ಅನ್ನೋ ಥರ ಫೀಲ್ ಇರುತ್ತೆ. ಸೊ ಹಾಗಾಗಿ ನಾನು ಪ್ರತಿದಿನ ಲೋಬಾನ ಹಾಕ್ತೀನಿ. ಸೊ ಇವಾಗ ನನ್ನ ಮಗಳ ಕಡೆಯಿಂದ ನನ್ನ ಮಗನಿಗೆ ರಾಖಿನ ಕಟ್ಟಿಸ್ಬಿಡೋಣ ಬನ್ನಿ. ಹಾಗೆ ಸ್ನೇಹಿತರೆ, ರಾಖಿ ಕಟ್ಸೋದಕ್ಕೆ ಎಲ್ಲ ತಯಾರಿನೂ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಕಂಕಣ ಕಟ್ಟಿಟ್ಕೊಂಡಿದ್ದೀನಿ, ಒಂದು ಸಿಂಪಲ್ ಆಗಿರೋಂಥ ರಾಖಿ. ಮತ್ತು ರಾಖಿ ಕಟ್ಟಿದ ಮೇಲೆ ಸ್ವೀಟ್ ಬೇಕಲ್ವ, ಸ್ವೀಟು, ಅಕ್ಷತೆ ಕಾಳು, ದೀಪ, ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನನ್ನ ಮಗಳು ಯಾಕೆ ಅಳ್ತಿದ್ದಾಳೆ ಅಂತಂದರೆ, ಇವತ್ತು ರಕ್ಷಾಬಂಧನ ಅಲ್ವಾ, ಸೊ ನೀನು ಮಾತ್ರ ಯಾಕೆ ರಾಖಿ ಕಟ್ಕೋಬೇಕು, ನಾನು ನಿನಗೆ ರಾಖಿ ಕಟ್ತೀನಿ, ನೀನು ನನಗೆ ರಾಖಿ ಕಟ್ಟು ಅಂತ. ಬಟ್ ರಾಖಿ ಕಟ್ಕೋಬಾರ್ದು ಬಾ ಬಂಗಾರಿ ಅಂದ್ರೂ ಕೇಳ್ತಾ ಇಲ್ಲ, ಅದಕ್ಕೋಸ್ಕರ ಅಳ್ತಿದ್ದಾಳೆ.
ಈಗ ಸಾಯಂಕಾಲ ಮುತ್ತಿನ ರಾಖಿ ತಂಬರ್ರಿ ಕಡೆಗೆ ಅಂತ.
ಈಗ ತಗೊಂಡ ಈಗ ಕಟ್ಕೊಂತ.
ಸುಮ್ಮನೆ ಸುಮ್ಮನೆ ವಿಡಿಯೋದಾಗ ಹಂಗ ಅಳ್ಕೊಂತನ ಬರ್ತಿದ್ವಿ. Smile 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 smile. ಅದ್ರಾಗಿಡಪ್ಪ.
ಆಕಿಗೆ ಒಂದು ಕಂಕಣ ಕಟ್ಟು.
ನಮ್ಮ ಪಪ್ಪ ನನಗೊಂದು ರಾಖಿ ತಂದಿಲ್ಲ, ಏನು ತಂದರೂ ಅವನಿಗೆ ತರ್ತೀಯ, ನನಗೇನೂ ತರೋದಿಲ್ಲ ಅಂತೇಳ್ಬಿಟ್ಟು ಇಷ್ಟೊತ್ತು ಅವ್ರ ಪಪ್ಪನ ಹತ್ರ ಜಗಳ ಮಾಡಿ ಅಳ್ತಾ ಇದ್ಲು. ಚಿಕ್ಕ ಮಕ್ಕಳು ಅಂದ್ರೆ ಹಾಗೇನೆ ರಾಖಿ ಕಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನಾವು ಚಿಕ್ಕವರಿದ್ದಾಗಲೂ ಹಾಗೇನೆ ನಮಗೂ ಕೂಡ ರಾಖಿ ಕಟ್ಕೊಳ್ಬೇಕು ಅಂತ ಅನ್ನಿಸ್ತಿತ್ತು. ಅವಳಿಗೆ ತಂದು ಕೊಡೋ ದೊಡ್ಡ ವಿಷಯ ಅಲ್ಲ, ಬಟ್ ಅವ್ರ ಸ್ಕೂಲಲ್ಲಿ ತುಂಬ ಅಂದರೆ ತುಂಬಾ ಸ್ಟ್ರಿಕ್ ಇದೆ. ಕೈಯಲ್ಲಿ ಒಂದು ದಾರ ಇರೋ ಹಾಗಿಲ್ಲ, ಮತ್ತು ಕೊರಳಲ್ಲಿ ಬೆಳ್ಳಿ ಚೈನ್ಸು ಆ ಥರ, ಮತ್ತು ಕಾಲಲ್ಲಿ ಕಾಲ್ಗೆಜ್ಜೆ ಆ ಥರದ್ದೇನೂ ಇರೋ ಹಾಗಿಲ್ಲ. ಮೊನ್ನೆ ರೀಸೆಂಟಾಗಿ ಒಂದು ದೇವ್ರದ್ದು ಕೈಗೆ ಒಂದು ದಾರ ಕಟ್ಟಿದ್ವಿ, ಅದನ್ನು ಕೂಡ ರಿಮೂವ್ ಮಾಡಿಸಿದ್ರು. ನಿಮ್ಗೆ ಆ ಥರ ಏನಾದರೂ ದೇವ್ರದ್ದು ಕಟ್ಟಬೇಕು ಅಂತ ಇದ್ದರೆ ಅವರು ಸೊಂಟಕ್ಕೆ ಕಟ್ಟಿ ಕಾಣದೇ ಇರೋ ರೀತಿ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅದು ಯಾಕೆ ದಾರ ಆ ಥರದ್ದೆಲ್ಲ ರಿಮೂವ್ ಮಾಡಿಸ್ತಾರೆ ಅಂತ ಹೇಳಿ. ಹಾಗಾಗಿ ಅವಳಿಗೆ ರಾಖಿ ಕಟ್ಕೊಳ್ಳೋದಕ್ಕೆ ಬೇಡ ಚಿನ್ನಿಮ್ಮ, ಸಂಜೆ ನಿನಗೆ ತೊಗೊಂಡು ಬಂದು ಕೊಡ್ತೀನಿ, ಸಂಜೆ ಕಟ್ಕೊಳ್ಳು ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ವಿ. ನೋಡಿದ್ರಲ್ವ ಅವಳನ್ನ ಎಷ್ಟು ಸುಲಭವಾಗಿ ನಾನು ಕೂಲ್ ಮಾಡಿದೆ ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಬೇಗ ಅಡ್ಜಸ್ಟ್ ಆಗ್ತಾಳೆ ಯಾವುದೇ ಒಂದು ಪ್ರಸಂಗ ಇರಲಿ. ಸೊ ಇವಾಗ ಏನಾದರೂ ಬೇಕಾಗಿರುತ್ತೆ, ನಮ್ಮ ಹತ್ರ ಅಮೌಂಟ್ ಇರಲ್ಲ, ಸೊ ಅಂಥ ಮೂಮೆಂಟಲ್ಲೂ ಕೂಡ ಅವಳಿಗೆ ಹೇಳಿದರೆ ಬೇಗ ಅರ್ಥ ಮಾಡ್ಕೋತಾಳೆ. ಸೊ ಓಕೆ ಸರಿ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಆದರೆ ಸಮ್ ಟೈಮ್ ಯಾವಾಗಲೋ ಒಂದೊಂದು ಸರಿ ತುಂಬಾ ರೇರು, ಒಂದೊಂದು ಸಾರಿ ಅವ್ರಿಗೂ ತುಂಬ ಸಿಟ್ಟು ಬರುತ್ತೆ, ತುಂಬ ಜಗಳ ಮಾಡ್ತಾಳೆ. ಆ ಮೂಮೆಂಟಲ್ಲಿ ಯಾರಿಂದನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅವಳು ಅವ್ರ ಪಪ್ಪನ ಹೆದರ್ಸ್ಕೊಂಡಿರೋದು ಹೇಗೆ ಅಂದರೆ, ಮಾತೆತ್ತಿದ್ರೆ ಏನಾದರೂ ಹೇಳಿದ ತಕ್ಷಣ ಜೋರಾಗಿ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ರೀತಿ ಅವಳು ಹೆದರ್ಸ್ಕೊಂಡ್ಬಿಟ್ಟಿದ್ದಾಳೆ. ಸ್ವಲ್ಪ ನನ್ನ ಹತ್ರ ಮಿಂಗಲ್ ಆಗಿಬಿಡ್ತಾಳೆ, ಏನಾದರೂ ಹೇಳಿದ ತಕ್ಷಣ ಬೇಗ ಅಡ್ಜಸ್ಟ್ ಬಿಡ್ತಾಳೆ. ಸೊ ಆ ಥರದ ಸ್ವಭಾವ ಜಾಸ್ತಿ ಇದೆ. ಏನಾದರೂ ಬೇಕು ಅಂತ ಹಠ ಮಾಡಿದ್ರೆ ನನ್ನ ಮಗನೇ ಯಾವುದನ್ನು ಕೇಳೋದಿಲ್ಲ, ಬೇಕು ಅಂದರೆ ಬೇಕೇ ಬೇಕು ಅಂದ್ಬಿಡ್ತಾನೆ. ಅಂತೂ ಇಂತೂ ಕೂಲಾಗಿ ನನ್ನ ಮಗಳು ಖುಷಿ ಖುಷಿಯಿಂದ ಅವ್ರ ಅಣ್ಣಂಗೆ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿ ಆರತಿ ಎಲ್ಲ ಮಾಡಿ ಅವ್ರ ಅಣ್ಣನ ಸ್ಕೂಲಿಗೆ ಕಳಿಸಿ ತಾನು ಕೂಡ ಸ್ಕೂಲ್ಗೆ ಹೋದ್ಲು. ನೆಕ್ಸ್ಟು ಸ್ನೇಹಿತರೆ, ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ಇವತ್ತು ಟೊಮೊಟೊ ರೈಸ್ ಬಾತ್ ಮಾಡಿದ್ದೀನಿ. ಅವಳದು ಫೇವ್ರೆಟ್ ಡಿಶ್ ಇದು. ಸೊ ಇವಾಗ ನಾನು ಕೂಡ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಸಿಕ್ಕಿಲ್ಲ. ಹುಣ್ಣಿಮೆ ಅಲ್ವಾ, ತುಂಬ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಮೊಸರು ಹಾಕ್ಕೊಂಡೆ ಊಟ ಮಾಡ್ತಾಯಿದ್ದೀನಿ.
ಸ್ನೇಹಿತರೆ, ಇವಾಗ ಟಿಫನ್ ಆಯಿತು. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಯೂಟ್ಯೂಬರ್ ಅಂದರೆ ತುಂಬ ಇಂಪಾರ್ಟೆಂಟ್ ಕೆಲಸ ಅಂತ ಅಂದರೆ ವಿಡಿಯೋ ಎಡಿಟಿಂಗ್ ಮಾಡೋದು ಮತ್ತು ವಾಯ್ಸ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ಕೆಲಸನ ನಿಮ್ಮ ಇವಾಗ ಮಾಡಬೇಕು. ಆಲ್ರೆಡಿ ಟೈಮ್ ಬಂದುಬಿಟ್ಟು 11 ಗಂಟೆ ಆಗ್ತಾ ಬಂದಿದೆ. ಒಂದು ಹತ್ತತ್ರ 2 ಗಂಟೆಗಾದರೂ ವೀಡಿಯೋ ಅಪ್ಲೋಡ್ ಮಾಡ್ಬೋದು ಅಂತ ಅಂದ್ಕೊಂಡು ಸೊ ಈ ವಿಡಿಯೋ ಎಡಿಟಿಂಗ್ ಮತ್ತು ವಾಯ್ಸ್ ಕೊಡೋದನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಂಬ ಕೆಲಸ ಇದೆ, ಬಟ್ಟೆ ವಾಶ್ ಮಾಡಬೇಕು. ಸೊ ಈವ್ನಿಂಗ್ ಬಟ್ಟೆ ವಾಶ್ ಮಾಡಿಕೊಂಡೆ, ಆದರೂ ಕೂಡ ಇವತ್ತಿಂದಂತ ಇರುತ್ತಲ್ವ. ಸೊ ಬಟ್ಟೆ ವಾಶ್ ಮಾಡ್ಕೋಬೇಕು, ಪಾತ್ರೆ ತೊಳಿಬೇಕು, ಸಾಂಬಾರು ಮಾಡಬೇಕು, ರೈಸ್ ಮಾಡಬೇಕು. ಅದ್ರ ಜೊತೆ ಇವತ್ತು ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ನಮ್ಮ ಮನೆಯವ್ರು ಇಷ್ಟೊತ್ತು ಸ್ವಲ್ಪ ಇರ್ಸು ಮುರ್ಸು ಮಾಡೋದ್ರು. ಯಾಕೆ ಅಂತಂದರೆ ತುಂಬಾ ಸ್ವೀಟ್ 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 ಅನ್ನೋ ಥರನೇ ಆಗಿದೆ. ನಾನು ಸ್ವೀಟ್ ತಿನ್ನಲ್ಲ, ಅವರು ಸ್ವೀಟ್ ಅಂದರೆ ತುಂಬ ಇಷ್ಟ ಅಂಥವ್ರಿಗೇನೆ ತುಂಬಾ ಒಂಥರ ಅನ್ನಿಸ್ತಾ ಇದೆ, ಸಾಕು ಸ್ವೀಟು ಅನ್ನೋ ಥರ ಆಗ್ತಾಯಿದೆ. ಯಾಕೆಂದರೆ ಉಂಡೆಗಳಿದೆ ಅಲ್ವಾ, ಸೊ ಹಾಗಾಗಿ ಉಂಡೆಗಳೆಲ್ಲ ಖಾಲಿ ಆಗಲಿ ಆಮೇಲೆ ಸ್ವೀಟ್ ಮಾಡುವಂತೆ ಅಂತ ಹೇಳಿದರು. ಹಾಗೆ ಇವಾಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮತ್ತು ವಾಯ್ಸ್ ಕೊಡಬೇಕು. ನಿನ್ನೆ ಸಂಜೆ ಆಗಲಿಲ್ಲ, ನಿನ್ನೆ ನೈಟ್ ಆಗಲಿಲ್ಲ ನನಗೆ. ಯಾಕೆ ಅಂತಂದರೆ ದೇವಸ್ಥಾನ ಹೋಗಿದ್ವಲ್ವ. ಸೊ ದೇವಸ್ಥಾನ ಅಂದರೆ ನಾವು ದೇವ್ರ ಗುಡ್ಡ ಹೋಗಿದ್ವಿ. ದೇವ್ರ ಗುಡ್ಡ ಅಂದರೆ ಗುಡ್ಡ ಹತ್ತಬೇಕು, ಸ್ವಲ್ಪ ನನಗೆ ಕಾಲು ಸಿಕ್ಕಾಪಟ್ಟೆ ನೋವು ಬರ್ತಾಯಿತ್ತು. ನಮ್ಮನೆ ದೇವರು ರಟ್ಟೆಹಳ್ಳಿ ವೀರಭದ್ರೇಶ್ವರ, ಆದರೂ ಕೂಡ ನಾವು ದೇವ್ರ ಗುಡ್ಡಕ್ಕೆ ಹೋಗಿದ್ವಿ. ನಾವು ಆ ಥರದ್ದೆಲ್ಲ ನಡೆಸಿಲ್ಲ. ಸೊ ಅದು ಆ ದೇವರು ಈ ದೇವರು ಅಂದರೆ ಎಲ್ಲರೂ ಮಾಮೂಲಾಗಿ ಏನು ಹೇಳ್ತಾರೆ ಅಂತಂದರೆ ಈ ರಟ್ಟೆಹಳ್ಳಿ ವೀರಭದ್ರೇಶ್ವರ, ಸೊ ಸಾರಿ ರಟ್ಟೆಹಳ್ಳಿ ವೀರಭದ್ರೇಶ್ವರ ಅಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ವೀರಭದ್ರೇಶ್ವರನಿಗೂ ಮತ್ತು ಈ ಮೈಲಾರಲಿಂಗಪ್ಪ, ಗುಡ್ದಯ್ಯ ಈ ಥರ ಎಲ್ಲ ದೇವ್ರುಗಳಿಗೂ ಆಗ್ಬರಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಭಂಡಾರ ಆ ಥರದ್ದೆಲ್ಲ ಹಚ್ಕೊಳ್ಳೋದೇ ಇಲ್ಲ. ಬಟ್ ನಮ್ಮ ಅತ್ತೆಯರು ಕೂಡ ಅದನ್ನೇನು ನಡೆಸಿಲ್ಲ, ಅವರು ಕೂಡ ಭಂಡಾರ ಎಲ್ಲ ಹಚ್ಕೊಳ್ತಾರೆ. ಆ ಥರ ಯಾರಾದರೂ ದೇವ್ರಿಗೆ ಕರೆದ್ರೆ ಅವರು ಕೂಡ ಹೋಗ್ತಾರೆ. ಸೊ ಹಾಗಾಗಿ ನಾನು ಕೂಡ ಅದೇನನ್ನು ನಡೆಸಿಲ್ಲ. ಯಾಕೆಂದರೆ ನನ್ನ ತಂಗಿ ಮತ್ತು ನನ್ನ ಅಕ್ಕನ ಮನೆ ದೇವರು ಕೂಡ ಗುಡ್ದಯ್ಯ ಆ ಥರ ಆಗಿರುತ್ತಲ್ವ. ಸೊ ಅವ್ರ ಮನೇಲಿ ಏನಾದರೂ ಕಾರ್ಯಗಳಿದ್ದಾಗ ನಾವು ಹೋಗಲೇಬೇಕು, ಅವ್ರು ಭಂಡಾರ ಹಚ್ಚಿದ್ರೆ ನಾವು ಹಚ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನಾವು ಅದನ್ನು ಯಾವುದನ್ನು ನಡೆಸಿಲ್ಲ. ಹಾಗಾಗಿ ನಿನ್ನೆ ನನ್ನನ್ನು ಒಬ್ಬರು ಕರ್ಕೊಂಡೋಗಿದ್ರು ದೇವಸ್ಥಾನಕ್ಕೆ. ಸೊ ಹಾಗಾಗಿ ಅವ್ರ ಜೊತೆ ಹೋಗಿದ್ದೆ ನಾನು. ಅವರು ಮತ್ತು ಅಲ್ಲಿ ಹೋದಾಗ ಸರ್ವೇ ಸಾಮಾನ್ಯ ಭಂಡಾರ ಹಚ್ಚೇ ಹಚ್ತಾರೆ, ಎಲ್ಲರಿಗೂ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದಿಬ್ಬರ ಹತ್ರ ಏನೋ ನಾನು ಭಂಡಾರ ಹಚ್ಚಿಸ್ಕೊಂಡೆ. ಆದರೂ ನಾನು ಸ್ವಲ್ಪ ಜಾಸ್ತಿ ಹಚ್ಚಿಸ್ಕೊಳ್ಳಿಲ್ಲ ಅಂದ್ರೂ ಒಂದಿಬ್ಬರ ಹತ್ರನಾದರೂ ಹಚ್ಚಿಸ್ಕೊಳ್ತೀನಿ. ಅಲ್ಲಿ ನಿಂತ್ಬಿಟ್ರೆ ಸಾಲಿಗೂ ಭಂಡಾರ ಹಚ್ಚಿಸ್ಕೊಳ್ತಾರೆ. ಸೊ ಇನ್ನೊಂದಲ್ಲಿ ಏನು ಅಂತಂದರೆ ತುಂಬ ಜನ ನಿಂತಿರ್ತಾರಲ್ವ, ಸೊ ಎಲ್ಲರೂ ಭಂಡಾರ ಹಚ್ತಾರೆ, ಎಲ್ಲರಿಗೂ ದುಡ್ಡು ಕೊಡಬೇಕು, ಅದು ಆಗದೆ ಇರೋ ಕೆಲಸ. ಹಾಗಾಗಿ ಒಂದಿಬ್ಬರ ಹತ್ರ ನಾವು ಭಂಡಾರ ಹಚ್ಚಿಸ್ಕೊಂಡು ಆನಂತರ ಅಲ್ಲೇನು ಅವ್ರದ್ದು ಕಾಯ್ಕೋಲು, ಅದಕ್ಕೆ ಎಣ್ಣೆ ಹಾಕೋದು, ಆ ಥರದ್ದು ಸಣ್ಣ ಪುಟ್ಟ ಅವ್ರವ್ರದ್ದು ಏನು ನಿಯಮಗಳು, ಆ ದೇವ್ರದ್ದು ಏನು ನಿಯಮಗಳಿತ್ತು ಅದನ್ನು ಪಾಲನೆ ಮಾಡಿ ಮನೆಗೆ ಬಂದ್ವಿ. ವಿಡಿಯೋ ಯಾವುದು ಮಾಡಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಯಾವಾಗಲೂ ಯಾವುದೇ ದೇವಸ್ಥಾನಗಳಿಗೆ ಹೋಗಲಿ, ಈ ಯೂಟ್ಯೂಬರ್ ಆದಮೇಲೆ ಒಂದು ನೆಮ್ಮದಿಯಿಂದ ದೇವ್ರ ದರ್ಶನ ಮಾಡ್ತಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ ನನಗೆ. ಆ ಥರ ಒಂದು ಫೀಲ್ ಬರ್ತಾನೆ ಇತ್ತು. ಸೊ ಏನಪ್ಪ ಇದು, ಬರೀ ಅಲ್ಲಿ ವಿಡಿಯೋ ಮಾಡು, ಇಲ್ಲಿ ವಿಡಿಯೋ ಮಾಡು, ಬರೀ ಇದೇನೇ ಒಂಥರ ಮೈಂಡಲ್ಲಿ ವಿಡಿಯೋ ಮಾಡಬೇಕು ಅನ್ನೋದೇ ಇರ್ತಾಯಿತ್ತು. ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ತೀವಿ ಅಂತ ನನಗೆ ಆ ಥರ ಫೀಲೇ ಇರ್ತಿರ್ಲಿಲ್ಲ. ಹಾಗಾಗಿ ನಿನ್ನೆ ನಾನು ಯಾವುದೇ ವಿಡಿಯೋನು ಮಾಡಲಿಲ್ಲ. ತುಂಬಾ ಸಮಾಧಾನವಾಗಿ ದೇವ್ರ ದರ್ಶನ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಫೋಟೋಸ್ಗಳನ್ನ ತೆಕ್ಕೊಂಡು ಬಂದಿದ್ದೀನಿ. ಗುಡ್ಡ ಹತ್ತಿ ಬಂದಿರೋ ಕಾರಣ ನನಗೆ ಕಾಲು ತುಂಬ ನೋವ್ತಾ ಇತ್ತು. ಸೊ ಕುತ್ಕೊಂಡು ವಿಡಿಯೋ ಎಡಿಟಿಂಗ್ ವಾಯ್ಸ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಹೋಗ್ಬಿಟ್ಟು ನಾನು ಮಲ್ಕೊಂಡೆ. ಸರ್ವೇ ಸಾಮಾನ್ಯ ಮಂತ್ಲಿ ಒಂದು ಸಾರಿನಾದರೂ ಆ ಮನೆ ದೇವ್ರು ಇರೋವಂಥವ್ರು ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಅವ್ರಿಗೆ ಅಭ್ಯಾಸ ಇರುತ್ತೆ. ಸೊ ಗುಡ್ಡ ಆ ಥರದ್ದೆಲ್ಲ ಹತ್ತಿ ಅವ್ರಿಗೇನು ಅನ್ಸಲ್ಲ. ಬಟ್ ನಾವು ತುಂಬಾ ರೇರ್ ಅಂದ್ರೆ ತುಂಬಾ ರೇರ್, ಈ ಥರ ಯಾರಾದರೂ ಕರ್ಕೊಂಡು ಹೋದರೆ ಹೋಗಿರ್ತೀವಿ ಬನ್ನಿ ಅಂತ ಹೇಳಿ.
ಹಾಗಾಗಿ ಒಂದು ಸ್ವಲ್ಪ ನನಗೆ ಕಾಲು ನೋವು ಅನ್ನೋ ಥರ ಇತ್ತು. ಅದರಲ್ಲೂ ಈ ಮಂತಲ್ಲೇ ತುಂಬಾ ಅಂದರೆ ತುಂಬ ಕೆಲಸಗಳಾಗ್ಬಿಟ್ಟಿದೆ ನೋಡಿ. ಹಾಗಾಗಿ ಸ್ವಲ್ಪ ಸುಸ್ತು ಅನ್ನೋ ಥರನೂ ಆಗ್ತಾಯಿತ್ತು. ಇದರಿಂದಾಗಿ ನಾನು ವಿಡಿಯೋ ಎಡಿಟಿಂಗ್ ಮತ್ತು ವಾಯ್ಸ್ ಮಾಡೋದಕ್ಕಾಗಲಿಲ್ಲ. ಹಾಗೆ ವಿಡಿಯೋಸು ಕೂಡ ಯಾವುದೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಶಾರ್ಟ್ಸ್ ವಿಡಿಯೋ ಮಾಡಿಕೊಂಡೆ. ಅದನ್ನು ಕೂಡ ನಾನಿವತ್ತು ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಬಿಟ್ಟು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಈ ಕ್ಷಣಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ವಿಡಿಯೋ ಎಡಿಟಿಂಗ್ ಕೊಟ್ಬಿಟ್ಟು ವಾಯ್ಸ್ ಕೊಟ್ಟು ಆ ನಂತರ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ತುಂಬ ಕಾಯಿಗಳು ಅಂದರೆ ಪಂಚಮಿ ಹಬ್ಬ, ವರಮಹಾಲಕ್ಷ್ಮಿ ಎಲ್ಲ ಒಂದೇ ದಿನ ಆಗಿರೋದ್ರಿಂದ ಕಾಯಿಗಳು ತುಂಬ ಇತ್ತು. ಕಾಯಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲಿಲ್ಲ. ಇಲ್ಲ ಬೇಡ, ಎಲ್ಲ ಸ್ವೀಟ್ ಖಾಲಿ ಆದಮೇಲೆ ಮಾಡು, ಸುಮ್ಮನೆ ಅದು ಇದು ತಿಂದ್ಬಿಟ್ಟು ಮಕ್ಕಳ ಹೆಲ್ತ್ ಕೂಡ ಹಾಳಾಗುತ್ತೆ ಅಂತ ಅಂದರು. ಹಾಗಾಗಿ ಕಾಯಿ ಒಣಗಿಸ್ತಾ ಇದ್ದೀನಿ. ಕಾಯೆಲ್ಲ ಒಣಗಿಸ್ಬಿಟ್ಟು ಹಾಗೆ ನನ್ನ ವಿಡಿಯೋ ಎಡಿಟಿಂಗ್ ವಾಯ್ಸ್ ಎಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ಕಿಚನ್ಗೆ ಬಂದಿದ್ದೀನಿ. ಸೊ ಇವತ್ತು ನನ್ನ ಫೇವ್ರೇಟ್ ಹಣ್ಣಿನ ಸಾಂಬಾರು. ಸೊ ಇದು ಗೊತ್ತಿರುತ್ತೆ ಮಾಮೂಲಾಗಿ ಎಲ್ಲರಿಗೂ, ಇದು ಚಪ್ರ ಹಣ್ಣು ಅಂತ ಕರಿತೀವಿ, ಚಪ್ರ ಟೊಮೆಟೊ ಹಣ್ಣು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ನನಗೆ ಇದ್ರ ಸಾಂಬಾರು ತುಂಬ ಇಷ್ಟ. ಇದ್ರ ಸೀಸನ್ ಬಂದಾಗ ಅತ್ತೆ ಅಂತೂ ಮನೆ ಹತ್ರ ಇರೋದು ಮತ್ತೆ ಹೊಲದಲ್ಲಿ ಬಿಟ್ಟಿರೋವಂಥ ಟೊಮೊಟೊ ಹಣ್ಣೆಲ್ಲ ನಮ್ಮ ಮನೆಯವ್ರು ಊರಿಗೆ ಹೋದ್ರು ಅಂದ್ರೆ ಕೊಟ್ಟು ಕಳಿಸ್ತಾರೆ. ಇಲ್ಲ ನಾನಾದ್ರೂ ಊರಿಗೆ ಹೋದ್ರು ಪರವಾಗಿಲ್ಲ, ತುಂಬ ಅನ್ನೋ ಥರ ಕೊಟ್ಟು ಕಳಿಸ್ತಾರೆ. ಸೊ ನಾವು ಹೋಗಿ ಬರೋ ಅಷ್ಟರಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಲೆಕ್ಟ್ ಮಾಡ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ನನಗೆ ಅಷ್ಟೊಂದು ಈ ಸಾಂಬಾರು ಇಷ್ಟ. ಸೊ ನಿನ್ನೆ ಈವ್ನಿಂಗ್ ಅತ್ತೆ ಜಮೀನಲ್ಲಿರೋ ಎಲ್ಲ ಹಣ್ಣನ್ನು ಹರ್ಕೊಂಡು ಬಂದು ನನಗೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಸೊ ಅವರಿಗೂ ಗೊತ್ತು ನನಗೆ ಈ ಹಣ್ಣಿನ ಸಾಂಬಾರು ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಬೈಕಲ್ಲಲ್ವಾ ತಂದಿದ್ದು. ಸೊ ಒಂದೊಂದು ಹಣ್ಣು ಒಡೆದೋಗಿತ್ತು. ಹಾಗಾಗಿ ಆ ಹಣ್ಣನ್ನೆಲ್ಲ ತೆಗೆದ್ಬಿಟ್ಟು ನಾನು ನೀಟಾಗಿ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇದರಿಂದ ತಿಳಿ ಸಾಂಬಾರು ಮಾಡಿದ್ರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ, ಯಾಕೆಂದರೆ ಈ ಟೊಮೊಟೊ ಹಣ್ಣು ಬಂದುಬಿಟ್ಟು ಸ್ವಲ್ಪ ಹುಳಿ ಹುಳಿಯಾಗೂ ಇರುತ್ತೆ, ಹಾಗೆ ಸ್ವಲ್ಪ ಸ್ವೀಟ್ನೆಸ್ಸು ಇರುತ್ತೆ. ಸೊ ಮಾಮೂಲಾಗಿ ನಾನು ದೊಡ್ಡ ಟೊಮೊಟೊ ಹಣ್ಣಲ್ಲೇ ತಿಳಿ ಸಾರು ಅಥವಾ ರಸಮ್ ಅಂತ ಕರಿತೀವಲ್ಲ, ಸೊ ಆ ಥರ ಮಾಡ್ತಾಯಿದ್ದೆ. ಬಟ್ ಇವತ್ತು ಈ ಚಿಕ್ಕ ಟೊಮೊಟೊ ಹಣ್ಣಲ್ಲಿ ಒಂದು ತಿಳಿ ಸಾರು ಮಾಡೋಣ ಅಥವಾ ರಸಮ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ನೀರು ಚೆನ್ನಾಗಿ ಕುದೀತಾ ಇರೋದಕ್ಕೆ ತೊಳೆದ್ಬಿಟ್ಟು ಹಾಕ್ತೆ. ಅದಾದ ನಂತರ ಈ ಥರ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ನೀಟಾಗಿ ಸ್ಮ್ಯಾಚ್ ಮಾಡಿ ಇದರದ್ದು ಸಾಂಬಾರು ಮಾಡ್ತಾ ಇದ್ದೀನಿ. ಇದ್ರದ್ದು ಒಂದು ರೆಸಿಪಿನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸಾಂಬಾರು ಮಾತ್ರ ಅಮೇಝಿಂಗ್ ಆಗಿತ್ತು. ಅದಾದಮೇಲೆ ಸ್ನೇಹಿತರೆ, ನಿನ್ನೆದು ಸ್ವಲ್ಪ ಖಾರ ತೊಗೊಂಡು ಬಂದಿದ್ವಲ್ವ ದೇವಸ್ಥಾನದಿಂದ, ಅದಕ್ಕೆ ತುಂಬ ಇರುವೆಗಳು ಮೆತ್ಕೊಂಡಿತ್ತು. ಇರುವೆಗಳನ್ನೆಲ್ಲ ನಾನು ಮರದಲ್ಲಿ ಹಾಕ್ಕೊಂಡು ಕೇರಿದೆ, ಬಟ್ ಯಾವುದೂ ಇರುವೆ ಹೊರಗಡೆನೇ ಬರ್ತಾ ಇರಲಿಲ್ಲ ಮತ್ತು ಹೋಗ್ಬಿಟ್ಟು ಖಾರಕ್ಕೇ ಅಂಟ್ಕೊಳ್ಳೋದು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಈ ಹುಳಿ ಹಿಂಡೋದಕ್ಕೆ, ಹುಣಸೆ ಹುಳಿ ಹಿಂಡೋದಕ್ಕೆಲ್ಲ ತೂತು ತೂತಾಗಿರೋ ಒಂದು ಬಾಕ್ಸ್ ಇರುತ್ತೆ ನೋಡಿ, ಹೋಲ್ ಮಾಡಿರೋ ಒಂದು ಸ್ಟೀಲಿನ ಬೌಲ್ ಥರ ಇರುತ್ತೆ ನೋಡಿ, ಅದರೊಳಗಡೆ ಎಲ್ಲ ಖಾರ ಹಾಕಿಬಿಟ್ಟು ಅದರಿಂದ ಜರಡಿ ಹಿಡಿದೆ ನಾನು. ಸೊ ದೊಡ್ಡ ಜರಡಿ ಆದರೆ ಏನಾಗುತ್ತೆ ಅಂದರೆ ಖಾರದ ಸಮೇತ ಎಲ್ಲ ಬಿದ್ದೋಗ್ಬಿಡುತ್ತೆ. ಇದರಲ್ಲಿ ಚಿಕ್ಕ ಚಿಕ್ಕ ಹೋಲ್ ಇರೋದ್ರಿಂದ ಇದರೆಲ್ಲ ಹಿಡಿದು ಇರುವೆಗಳನ್ನೆಲ್ಲ ನಾನು ಸಪ್ರೇಟ್ ಮಾಡಿಕೊಂಡೆ. ಸ್ನೇಹಿತರೆ, ನಮ್ಮ ಮನೆಯವರು ಮಾರ್ನಿಂಗ್ 11 ಓ ಕ್ಲಾಕ್ ಆಗಿತ್ತೇನೋ ಅವಾಗ ಕುಲ್ಮೆಗೆ ಹೋಗಿದ್ದಾರೆ. ಒಂದು ಸ್ವಲ್ಪ ಕುಡ್ಗೋಲು ಆ ಥರ ಮಾಡಿಸೋದಿತ್ತು ಅಂತ ಹೇಳ್ಬಿಟ್ಟು ನಾನು ಇಷ್ಟೋ ತನಕ ಕಾದೆ, 3:30ವರೆಗೂ ಕಾದೆ. ಹೊಟ್ಟೆ ಹಶು ಕೇಳಲಿಲ್ಲ. ಸೊ ಫೈನಲಾಗಿ ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳಿದೆ. ಅವರು ಸೊ ಮಗನ ಕರ್ಕೊಂಡೇ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಊಟ ಮಾಡಿದೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆಗೆ ಇನ್ನೊಂದು 10 ನಿಮಿಷ ಕಡಿಮೆ ಇದೆ.
ಈ ಮಳೆಗಾಲದಲ್ಲಿ ಈ ಮಳೆ ಬೇಕು ಅಂತಲೇ ಹೇಗೆ ಮಾಡುತ್ತೋ ಏನು ಅಂತಲೇ ಗೊತ್ತಾಗಲ್ಲ. ಸೊ ನೋಡಿ, ಇವಾಗ 4 ಗಂಟೆಗೆ 10 ನಿಮಿಷ ಕಡಿಮೆ ಇದೆ, ಇನ್ನೇನು ಸ್ಕೂಲ್ ಬಿಡೋ ಟೈಮ್ ಆಯಿತು.
ಒಳ್ಳೆ ಸ್ಕೂಲ್ ಬಿಡೋ ಟೈಮಲ್ಲಿ ಅಥವಾ ಒಳ್ಳೆ ಬೆಳಗ್ಗೆ ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ಬೇಕು ಬೇಕು ಅಂತಲೇ ಈ ಮಳೆ ಸ್ಟಾರ್ಟ್ ಆಗುತ್ತೆ. ನೋಡಿ ಇವಾಗ ಮಳೆ ಎಷ್ಟೊಂದು ಬರ್ತಾ ಇದೆ ಅಂತ ಹೇಳಿ. ಈ ಮಳೆಯಲ್ಲಿ ಹೋಗ್ಬಿಟ್ಟು ಮಕ್ಕಳನ್ನ ಹೇಗೆ ಪಿಕಪ್ ಮಾಡೋದಲ್ವಾ? ಮಕ್ಕಳನ್ನಂತೂ ನಮ್ಮ ಮನೆಯವರು ಫೈನಲಿ ಪಿಕಪ್ ಮಾಡಿದ್ರು. ರೈನ್ ಕೋಟ್ಗಳೆಲ್ಲ ಇರುತ್ತೆ ನೋಡಿ, ಸೊ ಹಾಗಾಗಿ ಪಿಕಪ್ ಮಾಡ್ಕೊಂಡು ಬಂದರು. ಇವತ್ತು ಫಸ್ಟ್ ಟೈಮ್ ನನ್ನ ಮಗಳು 5 ಗಂಟೆಗೆ ಬಂದಿದ್ದು ಅಂತಂದರೆ, ಅವ್ರ ಸ್ಕೂಲಲ್ಲಿ ತುಂಬ ರೂಲ್ಸ್ಗಳಿರುತ್ತೆ. 4 ಗಂಟೆಗೆ ಅಂದ್ರೆ 4 ಗಂಟೆಗೆ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು, 10 ನಿಮಿಷನೂ ಅವ್ರ ಸ್ಕೂಲಲ್ಲಿ ಇಟ್ಕೊಳ್ಳೋದಿಲ್ಲ. ಅಂಥದ್ದು ಇವತ್ತು ಮಳೆ ಬರ್ತಿರೋ ಕಾರಣ ಇವತ್ತು ನನ್ನ ಮಗಳು 5 ಗಂಟೆಗೆ ಬಂದಿದ್ದಾಳೆ ಮನೆಗೆ. ಸೊ ನಾನು ಅವ್ರು ಬರೋ ಅಷ್ಟರಲ್ಲಿ ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ನೆಕ್ಸ್ಟು ಕಸ ಎಲ್ಲ ಗುಡಿಸ್ಕೊಂಡು ದೇವ್ರ ಮುಂದೆ ದೀಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ದೀಪ ಎಲ್ಲ ಹಚ್ಕೊಂಡು ನನ್ನ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಹೋಮ್ವರ್ಕ್ ಮಾಡಿಸೋದಕ್ಕೂ ಮುಂಚೆನೇ ಸ್ವಲ್ಪ ಬಟ್ಟೆನೂ ಕೂಡ ಇತ್ತು, ಅದಿಷ್ಟು ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿನೂ ಕೂಡ ತೆಗೆದುಬಿಟ್ಟು, ನೊರ್ಜೆಲ್ಲ ಆಡುತ್ತೆ ಮತ್ತು ಸೊಳ್ಳೆಗಳ ಕಾಟ ಜಾಸ್ತಿ ನೋಡಿ ಸಂಜೆ ಟೈಮು, ಹಾಗಾಗಿ ಅದ್ರ ಮೇಲೆ ತಿಳುವನ್ ಬಟ್ಟೆನೆಲ್ಲ ನೀಟಾಗಿ ಕಟ್ಬಿಟ್ಟು ಇಟ್ಟಿದ್ದೀನಿ. ಒಳಗಡೆ ಒಂದು ನೊರ್ಜು ಸಹ ಹೋಗಬಾರ್ದು ಅನ್ನೋ ರೀತಿ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದು. ಬೆಳಗ್ಗೆಯಿಂದ ತುಂಬ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ನಾನು ಎಲ್ಲ ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ಮಕ್ಕಳು ಅಲ್ಲಿ ತನಕ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಸಂಜೆ 5ರಿಂದ 6 ಗಂಟೆ ತನಕ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ. ನಾನೇನಿದ್ರು 6 ಗಂಟೆ ನಂತರನೇ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದು, ಯಾಕೆಂದರೆ ಸ್ಕೂಲಲ್ಲೂ ಕೂಡ ಹೋಮ್ವರ್ಕ್ ಅನ್ನೋ ಥರನೇ ಇರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಟ್ಟಿರ್ತೀನಿ. ನಮ್ಮ ಮನೆಯವರು ಕೂಡ ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ಟೀ ಮಾಡಿಕೊಡು ಅಂದರೆ ಅವ್ರಿಗೂ ಕೂಡ ಟೀ ಎಲ್ಲ ಮಾಡಿಕೊಟ್ಟೆ ಕುತ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಮಧ್ಯೆ ಮಧ್ಯದಲ್ಲಿ ಎದ್ಬಿಟ್ರೆ ಮಕ್ಕಳು ತುಂಬ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೂ ಕೂಡ ಓದಬೇಕು ಬರೀಬೇಕು ಅನ್ನೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಟೀ ಮಾಡ್ತೀನಿ ಅಂದೆ, ನಮ್ಮ ಮನೆಯವರೆಲ್ಲ ಫಸ್ಟು ಬಟ್ಟೆ ಎಲ್ಲ ಎತ್ತಿಟ್ಬಿಡು ಅಂತ ಹೇಳಿದ್ರೆ, ಯಾಕೆಂದರೆ ಆಲ್ರೆಡಿ ಒಂದು ಅರ್ಧ ಮಡ್ಚಿದ್ನಲ್ವ, ಸೊ ಇದನ್ನು ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನನ್ನ ಮಕ್ಕಳು ಇರೋ ಬರೋ ಬಟ್ಟೆಗಳನ್ನೆಲ್ಲ ಕೆದರು ಬಿಡ್ತಾರೆ ಅಂತ ಹೇಳ್ಬಿಟ್ಟು, ಇಲ್ಲ ಇಲ್ಲ ಬಟ್ಟೆ ಮಡ್ಚ್ತಿದ್ಯಾ, ಫಸ್ಟು ಬಟ್ಟೆ ಎಲ್ಲ ಮಡ್ಚಿಬಿಟ್ಟು ಆನಂತರ ನನಗೆ ಟೀ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಸ್ನೇಹಿತರೆ, ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ. Thank you for the watching. Love you all. Take care. Bye.